ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಮ್ಮ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಒಂದು ಬೇಡರ ಕಣ್ಣಪ್ಪ ಚಿತ್ರದ ಒಂದು ಅಮೋಘವಾದಂಥ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸಾರ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಇಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ಮಾಡಿ. ಹತ್ತು ವೀಕ್ಷಕ ಚಿತ್ರ ಬೇಡರ ಕಣ್ಣಪ್ಪ ಸಾವಿರದ ಒಂಬೈನೂರ ಐವತ್ನಾಲ್ಕರ ದಶಕದಲ್ಲಿ ತೆರೆ ಕಂಡ ಕನ್ನಡದ ಅಮೋಘ ವೈಟ್ ಬ್ಲಾಕ್ ಚಲನಚಿತ್ರ. ಡಾಕ್ಟರ್ ರಾಜ್ಕುಮಾರ್ ಸರ್, ಪಂಡರಬಾಯಿ ಅಮ್ಮರ ಅಮ್ಮ ಅವರು ಮತ್ತು ಮುಂತಾದವರು ನಟಿಸ್ತಕ್ಕಂಥ ಅಮೋಘವಾದ ಚಲನಚಿತ್ರ. ಡಾಕ್ಟರ್ ರಾಜ್ಕುಮಾರ್ ಸರ್ ಇದು ಮೈಲಿಗಲ್ಲಿದ್ದಾಗೆ ಆ ಚಲನಚಿತ್ರ ಅವರ ಜೀವನದಲ್ಲಿ. ಇದರ ಸಾಂಗಿದೆ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ಅಂತಕ್ಕಂಥದ್ದು. ಸಾಹಿತ್ಯ ಎಸ್ ನಂಜಪ್ಪ ಸರ್, ಸಂಗೀತ ಆರ್ ಸುದರ್ಶನಂ ಸರ್, ಗಾಯನ ಸಿ ಎಸ್ ಜಯರಾಮನ್ ಸರ್. ಇದರಲ್ಲಿ ಮೊದಲು ಸಾಕಿ ಬರ್ತಿದೆ ಶರಣು ಶಂಕರ ಶಂಭು ಅಂತ, ತದನಂತರ ಶಿವಪ್ಪ ಕಾಯೋ ತಂದೆ ಆರಂಭ ಆಗುತ್ತೆ. ಹಾಡನ್ನು ಪ್ರಾರಂಭಿಸೋಣ. ಶರಣು ಶಂಕರ ಶಂಭೋ ಓಂಕಾರನಾದ ರೂಪ ಮೊರೆಯ ನೀ ಆಲಿಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆ ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ ಹರನೇ ಶಿವಪ್ಪ ಕಾಯೊ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈ ಒಲಿವೆಯಂತೆ ನೀ, ಶುದ್ಧನಾಗಿ ಪೂಜೆಗೈ ಒಲಿವೆಯಂತೆ ನೀ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ. ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ನಾದವಂತೆ ವೇದವಂತೆ ಒಂದು ತಿಳಿಯನ. ನಾದವಂತೆ ವೇದವಂತೆ ಒಂದು ತಿಳಿಯನ, ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ. ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ ಹರನೇ ಶಿವಪ್ಪ ಕಾಯೊ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ. ಏಕಚಿತ್ತದೆ ನಂಬಿದವರ ನೀ ಸಾಕಿ ಸಲಹುವೆ ಅಂತಪ್ಪ, ಏಕಚಿತ್ತದೆ ನಂಬಿದವರ ನೀ ಸಾಕಿ ಸಲಹುವೆ ಅಂತಪ್ಪ, ಶೋಕವ ಹರಿಸುವ ದೇವನಿನಾದರೆ ಬೇಟೆಯ ತೋರೋ ಕಣ್ಣಪ್ಪ. ಶೋಕವ ಹರಿಸುವ ದೇವನಿನಾದರೆ ಬೇಟೆಯ ತೋರೋ ಕಣ್ಣಪ್ಪ, ಲೋಕವನಾಳು ನೀನಪ್ಪ, ಬೇಟೆಯ ತೋರೋ ಕಣ್ಣಪ್ಪ. ಲೋಕವನಾಳು ನೀನಪ್ಪ, ಬೇಟೆಯ ತೋರೋ ಕಣ್ಣಪ್ಪ, ಬೇಟೆಯ ತೋರೋ ಕಣ್ಣಪ್ಪ, ಬೇಟೆಯ ತೋರೋ ಕಣ್ಣಪ್ಪ.
ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಾಧುರ್ಯಪೂರ್ಣವಾದಂಥ ಹಾಡು, ತುಂಬ ಚೆನ್ನಾಗಿದೆ. ನಾಟಕಗಳಲ್ಲಿ, ಭಜನೆಗಳಲ್ಲಿ, ಶಿವನಿಗೆ ಸಂಬಂಧಿಸಿದ ಕುರಿತಾದ ಹಾಡುಗಳಲ್ಲಿ ಹಾಡಬಹುದು. ತುಂಬ ಸರಳವಾಗಿದೆ. ಹಾಗಾಗಿ ಇದು ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ವಿಡಿಯೋ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.